ಇದು ನಮ್ಮ ಇಂಡಿಯನ್ ಪೆಪ್ಪರ್ ಲೀಗ್ನ ಎರಡನೇ ಕ್ಲಾಸ್. ಪ್ರತಿ ಕ್ಲಾಸಿನ ಮಾರ್ಗದರ್ಶಕರಾದ ಸುನಿಲ್ ತಾಮ್ಗಲೆ ಸರ್ ಇವರನ್ನ ಎಲ್ಲರೂ ಸ್ವಾಗತಿಸಬೇಕು ಚಪ್ಪಾಳೆ. ಹಾಗೆ ಈ ತೋಟದ ಮಾಲೀಕರಾದ ಹಾಗೂ ಸಸ್ಯಮಿತ್ರ ನರ್ಸರಿಯ ಮಾಲೀಕರಾದ ಶ್ರೀ ಶಶಿಧರ್ ಇವರನ್ನ ಸ್ವಾಗತಿಸ್ತಿದ್ದೇನೆ. ಮೊದಲಿಗೆ ತೋಟದಲ್ಲಿ ನಾವು ಫಸ್ಟ್ ತೋಟ ವಿಸಿಟು. ತೋಟದಲ್ಲಿ ಕಾಫಿ ಕಸಿ ಹಾಗೆ ಸಾಯಿಲ್ ಸ್ಯಾಂಪಲ್ ಮತ್ತು ಲೀಫ್ ಅನಾಲಿಸಿಸ್ ಬಗ್ಗೆ, ಲೀಫ್ ಪ್ಲಕ್ ಮಾಡೋದು ಹೇಗೆ ಅಂತೇಳಿ. ಅದರ ನೆಕ್ಸ್ಟು ಸ್ಪ್ರೇ, ಮೆಣಸಿಗೆ ಕಾಫಿಗೆ ಯಾವ ಥರ ಸ್ಪ್ರೇ ಮಾಡೋದು.
Good morning.
Good morning.
ಈಗ ಇವತ್ತು ಟೋಟಲ್ಲು ಒಂದು ಬಹಳ ಇಂಪಾರ್ಟೆಂಟ್ ಪ್ಯಾರಾಮೀಟರ್ಸ್ ಇದ್ದಾವೆ ಇವತ್ತು ನೀವು ಕಲಿಯೋದು.
ಹಾಂ, ಇಲ್ಲೇ ಮೇಲೆ ತೆಗಿಬೇಕಾ? ಹಾಂ ಹಾಂ, ಹೌದಾ?
ನಾವು is A robust plant. ಆ ರೋಬಸ್ಟ್ ಪ್ಲಾಂಟ್ ಇರೋದು ವತಿಯಿಂದ ಯಾವ ಥರದ್ದು ವಾತಾವರಣದಲ್ಲಿ ಆಗೋದು ಅಬಯೋಟಿಕ್ ಪ್ಯಾರಾಮೀಟರ್ಸ್ ವತಿಯಿಂದ ಗಾಳಿ, ಮಳೆ, ಬಿಸಿಲು ವತಿಯಿಂದ ತಡ್ಕೊಳ್ಳೋ ಕೆಪಾಸಿಟಿ ಅದಕ್ಕಿದೆ. ಮತ್ತು ಒಂದ್ಸಲ ರೋಬಸ್ಟಾ ಪ್ಲಾಂಟ್ ಒಂದು ಭೂಮಿಗೆ ಹಾಕಿದ ನಂತರ ಅದರ ಲೈಫು ನೀವು ಸರಿಯಾಗಿ ಮೇಂಟೈನ್ ಮಾಡಿದರೆ 80 to 100 years ತನಕ ತುಂಬ ತೋಟಗಳಲ್ಲಿ ಕೂಡ ಇದೆ. ಅದರಿಂದ ಏನಾಗುತ್ತಂದರೆ ನಮ್ಮದು ಪ್ಲಾಂಟಿಂಗ್ ಇಯರ್ ಆಫ್ಟರ್ ಇಯರು ಅದು ತಪ್ಪುತ್ತೆ. ಸೊ ಹಾಗಾಗಿ ತುಂಬ ಜನ ರೋಬಸ್ಟಾ ಪ್ಲಾಂಟಿಂಗ್ ಮಾಡ್ತಾರೆ. ಬಟ್ ರೋಬಸ್ಟಾ ಹೇಗಿದೆ ಅಂದರೆ ಟೈಮ್ಲಿ ಆಪ್ರೇಷನ್ಸ್ ಬೇಕು, ಅದಕ್ಕೆ ವಾಟರ್ ಬೇಕು, ಪ್ರೂನಿಂಗ್ ಮೆಥಡ್ಸ್ ಬೇಕು. ಶೇಪ್ ಅಂದರೆ ಹೇಗೆ, ಅದರೊಳಗೆ ಇರುವ unwanted branches, lanky branches, weak branches, unwanted branches, some time criss cross branches ಅಂತ ಹೇಳಿ ಹೇಳ್ತೇವೆ, ಅದು ಎಲ್ಲ ತೆಗಿಬೇಕು. ಸೊ ಈ ಮೊದಲನೇ ತರಬೇತಿಯಲ್ಲಿ ಇವತ್ತಿಂದು ತಾವು ಎಲ್ಲರೂ ರೋಬಸ್ಟಾ ಬೆಳಿತಾನೆ, ಎಲ್ಲರೂ ರೋಬಸ್ಟಾ ಪ್ರೂನಿಂಗ್ ಮಾಡ್ತಾನೆ ಇದ್ದೀರಾ. ಬಟ್ ಅದರಲ್ಲಿ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಹೇಗೆ ಮಾಡ್ಬೋದು ಅಂತ ಹೇಳಿ ಇಲ್ಲಿ ಒಂದು ಪ್ರೂನಿಂಗಲ್ಲಿ ನಾವು ಕಲಿಯೋಣ. ಈ ಪ್ರೂನಿಂಗ್ ಆ್ಯಂಡ್ ಹ್ಯಾಂಡ್ಲಿಂಗ್ ರೋಬಸ್ಟಾ ಗೊಬ್ಬರಕ್ಕಿಂತ ಇಂಪಾರ್ಟೆಂಟ್ ಇದೆ.
ಅಣಪ ಇದು ತೆಗಿ, ಒಳಗೆ ಬಂದಿತ್ತು ತೆಗಿ, ಒಳಗೆ ಬನ್ನಿ.
ಬಹಳ ಇಂಪಾರ್ಟೆಂಟು. ಈಗ ಕಸಿಯನ್ನು ಎಲ್ಲರೂ ನೋಡಿರ್ತೀರಿ ನೀವು,
ಇಲ್ಲಿ ಹ್ಞೂ, ಅಲ್ಲ, ಈ ಸೈಡಾ ತೆಗೆಯೋದು?
ಈ ಸಾಯಿಲ್ ಸ್ಯಾಂಪಲ್ ನೋಡಿರ್ತೀರ, ಬಟ್ ಮಾಡಿರಂಗಿಲ್ಲ. pH, EC, organic carbon ಸಮತೋಲ ಪ್ರಮಾಣದಲ್ಲಿ ಇದ್ದರೆ ನಿಮಗೆ ಗ್ಯಾರಂಟಿ ಬೇರ್ ಡೆವಲಪ್ಮೆಂಟ್ ಚೆನ್ನಾಗಿದೆ. ಆರ್ಗ್ಯಾನಿಕ್ ಕಾರ್ಬನ್ ಭೂಮಿಯಲ್ಲಿ 1% 2% ನಮ್ಮ ಮಣ್ಣಲ್ಲಿ ಇದ್ದರೆ ಭೂಮಿಯಲ್ಲಿ ಮೈಕ್ರೋಬಿಯಲ್ ಲೋಡ್ ಜಾಸ್ತಿ ಇರುತ್ತೆ. ಮೈಕ್ರೋ ಬೇರಿನ ಡೆಪ್ತ್ ಎಷ್ಟಿದೆ, ಈ ರೋಬಸ್ಟಾ ಗಿಡ ಇದೆ, ಇದು ಈ ರೋಬಸ್ಟಾ ಗಿಡದ ಬೇರಿನ ಡೆಪ್ತ್ ಎಷ್ಟಿದೆ ಅಷ್ಟೇ ನೀವು ಸಾಯಿಲ್ ಸ್ಯಾಂಪಲ್ ಮಾಡಬೇಕು.
ಮಾಡಿ ಮಾಡಿ. ಇದು ಆಗಾರ ಸ್ಕ್ರೂ ಆಗಾರ ಟೈಪ್ ಇದ್ರೆ ಸ್ವಲ್ಪ ತಿರುಗಿದ್ರೆ ಬೆಳಗ್ಗೆ ಒಳಗಡೆ ಹೋಗುತ್ತಿದ್ದು. ಇದು ಏನಿದೆ ಡೈರೆಕ್ಟ್ ಪೈಪ್ ಇರೋದ್ರಿಂದ ಇದು ಒಂದು ಮೆಥಡ್ ಎಲ್ಲ. ಇದು ಕರೆಕ್ಟ್ ಮೆಥಡ್ ಇದು. ಈ ಮಣ್ಣಲ್ಲಿ ಇದರಲ್ಲಿ pH ಎಷ್ಟಿದೆ, EC ಎಷ್ಟಿದೆ, ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟಿದೆ, ಉಳಿದಿದ್ದು ನಿಮ್ಮ nutrients N, P, K, calcium, magnesium, sulphur ತಾವು ಏನು ಹೇಳ್ತೀರಿ, ಇನ್ಕ್ಲೂಡಿಂಗ್ ಮೈಕ್ರೋ ನ್ಯೂಟ್ರಿಯೆಂಟ್ಸು, ಅದರ ಜೊತೆಯಲ್ಲಿ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ, ಭೂಮಿಯಲ್ಲಿ ಒಳಗಡೆ ಎಷ್ಟು ತಂಪಿದೆ, ಎಷ್ಟು ದಿನ ಮಾಯ್ಶ್ಚರ್ ಇಟ್ಕೊಳ್ಳುತ್ತದು, ಇದು ಬಹಳ ಇಂಪಾರ್ಟೆಂಟ್ ಇದೆ. ಇದು ಏನು ತೋರಿಸ್ತಾ ಇದೆ ನೋಡಿ, ಆಕ್ಚುಲಿ ಮಳೆ ಚೆನ್ನಾಗಿದೆ, ಭೂಮಿಯಲ್ಲಿ ಆಲ್ಮೋಸ್ಟ್ ಅರ್ಧ ಅಡಿಗೆ ತ್ಯಾವ ಇದೆ, ಇವತ್ತು ಅರ್ಧ ಮುಕ್ಕಾಲು ಅಡಿ ತನಕ ತ್ಯಾವ ಇದೆ. ಅದರ ಅರ್ಥ ಏನಿದೆ ಅಂದ್ರೆ ಒಳ್ಳೆ ಮಾಯ್ಶ್ಚರ್ ಇದೆ ಅಂತ. ಈ ರೋಬಸ್ಟಾ ಗಿಡದಲ್ಲಿ ಈ ರೋಬಸ್ಟಾ ಇದನ್ನು ಬಹಳ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಇದೆ. ಎಲ್ಲಿ ನಾವು ಸ್ಯಾಂಪಲ್ ಬರ್ತಾ ಇದೆ ಸೌಂಡ್ ಇಲ್ಲಿ ಸ್ಯಾಂಪ್ಲಿಂಗ್ ಮಾಡಬೇಕಾದ್ರೆ ನಂದು ಒಂದು ಪ್ರಿನ್ಸಿಪಲ್ ಆಫ್ ಸಾಯಿಲ್ ಸ್ಯಾಂಪ್ಲಿಂಗ್ ಇದೆ.
ಬರ್ತಿದೆ.
ಜನರಲ್ ಆಗಿ ತುಂಬಾ ಹೈಟ್ ಆದ ಸಾಯಿಲ್ ಸ್ಯಾಂಪ್ಲಿಂಗ್ ತೆಗೆದ್ರೆ ನಿಮಗೆ ಹೈ ನೈಟ್ರೋಜನ್ ಬರುತ್ತೆ, ಹೈ ನೈಟ್ರೋಜನ್ ಬರುತ್ತೆ. ಯಾಕಂದ್ರೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಪರ್ಟಿಕ್ಯುಲರ್ಲಿ ನೈಟ್ರೋಜನ್ ಮೊಬೈಲ್ ಆಗಿರ್ತವೆ. ಕೆಳಗಿನ ತೆಗೆದ್ರೆ ಒಂದು ಬೇರೆ ಥರ ನ್ಯೂಟ್ರಿಯೆಂಟ್ ಬರುತ್ತೆ. ಸೊ ಈ ಎರಡೂ ಮಧ್ಯದಲ್ಲಿ you have to select ಒಂದು ಮೀಡಿಯಂ ಬ್ರಾಂಚ್, ಈ ಥರ ಒಂದು ಮೀಡಿಯಂ ಬ್ರಾಂಚ್ ಸೆಲೆಕ್ಟ್ ಮಾಡಬೇಕು. 15-20 ಗಿಡಕ್ಕೆ ಒಂದು 50ರಿಂದ 100 ಎಲೆ ನೀವು ತೆಗೆದು ಚೆನ್ನಾಗಿ ಕ್ಲೀನ್ ವಾಟರಲ್ಲಿ ತೊಳೆದು ಸರಿಯಾಗಿ ಇದು ಆಮೇಲೆ ಇದು ಡ್ರೈ ಮಾಡಬೇಕು. ಡ್ರೈ ಮಾಡಿ ಅನಾಲಿಸಿಸ್ ಕಳಿಸಿದ್ರೆ ಇದರೊಳಗೆ ಏನು ನ್ಯೂಟ್ರಿಯೆಂಟ್ ಕಂಟೆಂಟ್ ಇದೆ ಆ ಕ್ಯಾಲ್ಕುಲೇಷನ್ ತಕ್ಕಂತ ನಾವು ಇದಕ್ಕೆ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಪ್ರತಿ ವರ್ಷ, ಈ ವರ್ಷ 1.5 ಟನ್ ಬಂದ್ರೆ ಮುಂದಿನ ವರ್ಷ 1.5 ಟನ್ ಹ್ಯಾಕ್ ತೆಗಿಬೇಕಂತ ಹೇಳಿ ಸಾಯಿಲ್ ಅನಾಲಿಸಿಸ್, ಲೀಫ್ ಅನಾಲಿಸಿಸ್ ಅಲ್ಲಿ ಮಾತ್ರ ಇದು ಸಾಧ್ಯ ಇದೆ. ಸೊ ಜನರಲ್ ಆಗಿ ಏನಾಗುತ್ತಂದ್ರೆ ಅನಾಲಿಸಿಸ್ ನಮ್ಗೆ ಕರೆಕ್ಟಾಗಿ ಬರ್ಬೇಕಾದ್ರೆ ತುದಿಯಿಂದ ಡೌನ್ ಅಲ್ಲಿ ಮಧ್ಯದಲ್ಲಿ ತೆಗಿಬೇಕಂತಿದೆ. ಹಾಗಾಗಿ ಇದರೊಳಗೆ ಕೂಡ ನೀವು ಈ ಇದು ಗರಿ ಇರುತ್ತಲ್ಲ, ಈ ತುದಿಯಿಂದ ಇದು ಎರಡನೇ ಲೀಫ್ ತಗೋಬೇಕು. ಈಗ ಜನರಲ್ ಆಗಿ ಏನಾಗುತ್ತೆ ಅಂದ್ರೆ 2-3 ಲೀಫು 4 ಲೀಫ್ ಮಾತ್ರ ಇರುತ್ತದೆ, ತುದಿ ತಗೊಳಂಗಿಲ್ಲ. ಸೊ ಬ್ಯಾಕ್ ಸೈಡ್ದು ಇದೇ ಥರ ಮತ್ತು ಇದರಲ್ಲಿ ಕೂಡ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಯಾಕೆ ಒಂದು ಪೆಪ್ಪರ್ ಬಳ್ಳಿಗೆ ನಿಮ್ಮ ತೋಟದಲ್ಲಿ ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ 80 kg 90 kg ಬಂದಿರುತ್ತೆ ನಿಮಗೆ ಇಳುವರಿ. ಅವಾಗ ನೀವು ಸ್ವಲ್ಪ ಸೀರಿಯಸ್ ಆಗಿ ಈ ಲೀಫ್ ಅನಾಲಿಸಿಸ್ ಮತ್ತು ಸಾಯಿಲ್ ಅನಾಲಿಸಿಸ್ ನೀವು ಮಾಡಲೇಬೇಕಾಗಿದೆ. ಸೊ ಪೆಪ್ಪರ್ ಲೀಫ್ ಅನಾಲಿಸಿಸ್ ಆಯಿತು, ಪೆಪ್ಪರ್ ಸಾಯಿಲ್ ಅನಾಲಿಸಿಸ್ ಆಯಿತು, ಕಾಫಿ ಲೀಫ್ ಅನಾಲಿಸಿಸ್ ಆಯಿತು, ಕಾಫಿ ಸಾಯಿಲ್ ಅನಾಲಿಸಿಸ್.
ಪಾಲಿ ಹೌಸು ಅಥವಾ ಪಾಲಿ ಹೌಸ್ ಇಲ್ಲದೆ ಓಪನ್ ಇದರಲ್ಲಿ ಮುಖ್ಯವಾಗಿ ನೆರಳಿರಬೇಕು. ಪಾಲಿ ಹೌಸ್ ಒಳಗಾದ್ರೂ ನೆರಳಿರಬೇಕು. ತೆಳು ಪಾಲಿ ಹೌಸ್ ಆದ್ರೆ ನಿಮಗೆ 30% ಶೇಡ್ ಇದ್ರೆ ಸಾಕಾಗುತ್ತೆ. ನೀವು ಓಪನ್ ಆದ್ರೆ 50% ಶೇಡು ಹಾಕ್ಬೇಕಾಗತ್ತೆ. ಇದನ್ನ ಕಡ್ಡಿ ನಾಟಿ ಮಾಡೋ ಟೈಮಲ್ಲಿ ಇದಕ್ಕೆ ತುಂಬ ಇಡೀ ಪಾಲಿ ಹೌಸಿಗೂ ಚೆನ್ನಾಗಿ ನೀರು ಕೊಟ್ಟು ಹ್ಯುಮಿಡಿಟಿ ಕ್ರಿಯೇಟ್ ಆಗೋ ಹಾಗೆ, ಹ್ಯುಮಿಡಿಟಿ ಪ್ಲಸ್ ಟೆಂಪರೇಚರ್ ಎರಡು ಕ್ರಿಯೇಟ್ ಆಗುವಂಥ ವಾತಾವರಣನ ಏರ್ಪಾಟ್ ಮಾಡ್ಕೋಬೇಕು. ನೀವು ನರ್ಸರಿ ಬ್ಯಾಗ್ಗಳನ್ನ ತುಂಬಿಸಿಟ್ಕೊಬೇಕು. ಇದು ನಾವು 5x9 ಅಲ್ಲಿ ಮಾಡಿದೀವಿ. ಇದಕ್ಕೆ ಒಂದು 16 ಹೋಲ್ ಇದೆ. ನಾರ್ಮಲ್ ಆಗಿ ಸೆಂಟ್ರಲ್ಲಿ 2 ಹೋಲ್ ಮಾಡಿದ್ರೆ ಅದು ಡಬಲ್ ಆಗುತ್ತೆ, 4 ಆಗುತ್ತೆ. ಇದು ಸೈಡ್ ಗೆಜೆಟ್ ಅಲ್ಲಿ ಹೋಲ್ ಮಾಡಿಸಿದ್ರೆ, 4 ಹೋಲ್ ಮಾಡಿಸಿದ್ರೆ ಅದು 4 4 16 ಹೋಲ್ ಆಗುತ್ತೆ. ಈ ಕಾಳುಮೆಣಸಿಗೆ ಏರಿಯೇಷನ್ ನಾವು ತುಂಬಾ ಇಂಪಾರ್ಟೆಂಟು. ನೀರು ಹೋಗೋದಕ್ಕೆ ಮತ್ತೆ ಗಾಳಿ ಆಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಆಮೇಲೆ ಇದಕ್ಕೆ ಮಾಧ್ಯಮ ಇದು ಸುಡುಮಣ್ಣು, ಬೂದಿನ ಜಾಸ್ತಿ ಉಪಯೋಗಿಸಿದೀವಿ ಮಾಮೂಲಿ ಮಣ್ಣಿನ ಜೊತೆಗೆ. ಬ್ಲಾಕ್ ಕವರ್ ಉಪಯೋಗಿಸಿದ್ರೆ ಒಳ್ಳೇದು, ವೈಟ್ ಅಂತ. ಅದಕ್ಕೆ ಬೇರ್ ಬೆಳವಣಿಗೆಗೆ ಒಂದು ಒಳಗಡೆ ಕತ್ಲೆ ವಾತಾವರಣ ಸಿಗುತ್ತೆ. ಇಲ್ಲಿ ವಾತಾವರಣನ ನೆಡುವುದಕ್ಕಿಂತ ಮುಂಚೆನೆ ವಾತಾವರಣನ ಸರಿ ಮಾಡ್ಕೋಬೇಕು. ಇಡೀ ಪಾಲಿ ಹೌಸಿಗೆ ಅಥವಾ ನಾವೇನು ನೆಡ್ತೀವ ಇಡೀ ಬೆಡ್ಡಿಗೆ ತುಂಬಾ ಚೆನ್ನಾಗಿ ಫುಲ್ ಕೆಳಗೆ ತುದಿವರೆಗೂ ನೆನೆಯೋ ಹಾಗೆ ನೀರು ಕೊಡಬೇಕು. ಇದಕ್ಕೆ ನಾವೀಗ ಪಾಲಿ ಹೌಸ್ ಆದ್ರೆ ಕ್ಲೋಸ್ ಮಾಡ್ಬೇಕು ಹ್ಯೂಮಿಡಿಟಿಗೆ. ಇಲ್ಲ ಅಂದ್ರೆ ಓಪನ್ ಜಾಗದಲ್ಲಿ ಮಾಡೋದಾದ್ರೆ ಈ ತರ ವೈಟ್ ಶೀಟ್ ಅನ್ನ ಕಮಾನ್ ಮಾಡಿ ಅದಕ್ಕೆ ಮುಂಚೆ ಏನೆಲ್ಲ ಪ್ರಿಪರೇಷನ್ ಮಾಡಿ ಇಟ್ಕೊಬೇಕು. ಕಮಾನ್ ಮಾಡಿ ಅದನ್ನ ಹೊದಿಸೋದಕ್ಕೆ ಏರ್ಪಾಟ್ ಮಾಡಿ ಇಟ್ಕೊಬೇಕು. ಫುಲ್ಲು ಏರು ಒಳಗಡೆ ಇರೋದು ಏರು ಹೊರಗೆ ಹೋಗದೆ ಇದ್ರೆ ಅವಾಗ ಹ್ಯೂಮಿಡಿಟಿ ಚೆನ್ನಾಗಿ ಕ್ರಿಯೇಟ್ ಆಗುತ್ತೆ. ನಾಟಿ ಮಾಡುವಾಗ ಮೇನ್ ಕಟ್ ಮಾಡಾದ್ಮೇಲೆ ತಲೆ ಕೆಳಗಾಗಿ ಆಗೋ ಚಾನ್ಸ್ ಜಾಸ್ತಿ. ಅದನ್ನೊಂದು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಬೇಕು. ಈಗ ಸರ್ ಹೇಳ್ದಂಗೆ ತುಂಬಾ ಬೆಳೆದಿದ್ದು ಇದು ನೋಡಿ, ಇದು ತುಂಬಾ ಬೆಳೆದಿದೆ. ಈ ತರ ಕಡ್ಡಿಗಳು ಬರುತ್ತೆ, ಆದ್ರೆ ತುಂಬಾ ಕಡಿಮೆ, ಅಪರೂಪ, ನಿಧಾನ ಚಿಗುರು ಹೊಡೆಯೋ ಇದು. ಈ ಉಳಿದಿದ್ದ ಕಡ್ಡಿ ಉಂಟಲ್ಲ,
ತುಂಬಾ ಎಳೆಯದು.
ಇದು ಕರೆಕ್ಟ್ ಬೆಳೆದಿದೆ. ಈ ರೀತಿ ಕಲರ್ ಇರುವಂತ ಕಡ್ಡಿಗಳು ಇದು ನೆಡೋದಕ್ಕೆ ತುಂಬಾ ಸೂಕ್ತ. ಇದ್ರಲ್ಲಿ ಬೇಗ ಚಿಗುರು ಬರುತ್ತೆ, ಗಿಡನೂ ಹೆಲ್ದಿ ಆಗಿ ಬರುತ್ತೆ. ಆಮೇಲೆ ನಾವಿಲ್ಲಿ ಎರಡೆರಡು ಗಣ್ಣಿಗೆ ಕಟ್ ಮಾಡಿದೀವಿ. ಇದನ್ನ ಸಿಂಗಲ್ ನೋಡ್ ಕೂಡ ಮಾಡ್ಬೋದು. ಆಮೇಲೆ ನೆಡುವಾಗ ಒಂದು 2 ಇಂಚು ಕೆಳಭಾಗದಲ್ಲಿ ನೆಟ್ರೆ ಸಾಕು. ತುಂಬಾ ಆಳ ಆದ್ರೂ ಬೇರಿಗೆ ಅಷ್ಟೊಂದು ಅನುಕೂಲ ಆಗಲ್ಲ. ತುಂಬಾ ಮೇಲಿದ್ರು ಕಡ್ಡಿಗಳಿಗೆ ಸಪೋರ್ಟ್ ಕಡಿಮೆ ಆಗುತ್ತೆ. ಸಿಂಗಲ್ ನೋಡ್ ನೆಡುವಾಗ ಗಣ್ಣಿಂದ ಒಂದು 2 ಇಂಚಿಗೆ ಕಟ್ ಮಾಡ್ಬೇಕು ಕೆಳಭಾಗದಲ್ಲಿ. ಇದು ಮಣ್ಣಿಗೆ ತಾಗುವ ಹಾಗೆ ನೆಡಬೇಕು ಗಣ್ಣು. ಇದು ಸುಳಿನೂ ಇದರಲ್ಲೇ ಬರುತ್ತೆ, ಕಟ್ಟೆಂಡಲ್ಲಿ ಬೇರ್ ಬರುತ್ತೆ, ಇಲ್ಲೂ ಬೇರ್ ಬರುತ್ತೆ. ಹಾಗೆ ಚೂರು ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಇದ್ರ ಮಾಯ್ಚರ್ ಲೆವೆಲ್ ಡ್ರೈ ಆಗಿದೆ ಅಂದ್ರೆ ಫುಲ್ ಓಪನ್ ಮಾಡಿ ಚೆನ್ನಾಗಿ ನೀರು ಕೊಟ್ಟು ಮತ್ತೆ ಪುನಃ ಮುಚ್ಚಿಡಬೇಕು. ಇದರಲ್ಲಿ ಯಾವುದೇ ಕಾರಣಕ್ಕೂ ನೀರು ಪೂರ್ತಿ ಡ್ರೈ ಆಗಂಗಿಲ್ಲ. ಆ ಪ್ಲಾಸ್ಟಿಕ್ಕಿನ ಒಳಭಾಗ ಅಡಿಭಾಗ ಡೈಲಿ ಇಬ್ಬನಿ ತರ ನಿಲ್ತಾ ಇರುತ್ತೆ. ಅದು ಇದ್ರೂ ಕೂಡ ಕೆಲವು ಸತಿ ಇದು ಡ್ರೈ ಆಗಿರುತ್ತೆ. ಇದು ಇದಕ್ಕಿಂತ ಜಾಸ್ತಿ ಮಾಯ್ಚರ್.